ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಮಗಂತೂ ಮಳೆ ಬಿಡುವು ಕೊಟ್ಟಿದೆ. ಸೊ ಮಳೆ ಇಲ್ಲ, ಆದರೆ ಮಳೆ ರಜೆ ಅಂತೂ ಇತ್ತು. 2 ದಿನ ಆಯಿತು ಇವನಿಗೆ ಮಳೆ ರಜೆ, ಮಳೆ ಇರಲಿಲ್ಲ, ಚಂದ ಜಾಲಿ ಮಾಡಿದ್ದು. ಎದ್ದೇಳು. ಇವತ್ತು ಆ್ಯಕ್ಚುಲಿ ಸಂಡೇ. ನಾನೊಂದು 3 ಡೇಸಿಂದ ಕೇಳ್ತಾ ಇದ್ದೆ ಒಂದು ಫ್ರೂಟ್, ಮ್ಯಾಂಗೋಸ್ಟಿನ್ ಅಂತ ನೀವು ಕೇಳಿರ್ಬೋದು. ಅದು ಇತ್ತೀಚೆಗೆ ತುಂಬ ವೈರಲ್ ಆಗ್ತಿತ್ತು. ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕೇಳಿದೆ, ನಂಗೆ ತಂದು ಕೊಡಿ ಮ್ಯಾಂಗೋಸ್ಟಿನ್ ಅಂತ. ಅದನ್ನು ಹಣ್ಣುಗಳ ರಾಣಿ ಅಂತಲೇ ಹೇಳ್ತಾರೆ. ಹಾಗಾಗಿ ಹ್ಞೂ ಹ್ಞೂ ಇದೆ, ಇನ್ನೆಲ್ಲಿ ಸಿಗುತ್ತೆ ಹಾಗೆ ಅಂದರು. ಕೆಜಿ ಸ್ವಲ್ಪ ಕಾಸ್ಟ್ಲಿನೇ, ಒಂದು 1700 to 1000 ಆ ಸಮಥಿಂಗಲ್ಲಿ ಬರುತ್ತೆ. ಹಾಗಾಗಿ ಇಲ್ಲೆಲ್ಲೂ ಸಿಗಲ್ಲ. ನಾವು ಮೈಸೂರಿಗೆ ಹೋಗುವಾಗ ಆನ್ the way road ಸೈಡಲ್ಲೆಲ್ಲ ಸಿಗುತ್ತೆ. ಅವಾಗ ಒಂದು ಸಲ ಕೇಳಿದ್ದೆ, ಬಟ್ ಅವಾಗ ತೆಕ್ಕೊಟ್ಟಿರಲಿಲ್ಲ. ತಂದಿದ್ದಾರೆ. ಆ್ಯಕ್ಚುಲಿ ಒಂದೆರಡು ಕಟ್ ಮಾಡ್ದೆ, ಒಂದೆರಡು ತಿಂದು ಆಯಿತಾ. ಅದರಲ್ಲಿ ತೀರಾ ಹಣ್ಣಾಗಿದ್ದು ಹೀಗೆ ಸ್ವಲ್ಪ ಹಾಳಾಗಿತ್ತು. ಬಟ್ ಬೀಜ ಹಾಕೋಣ ಅಂದ್ಬಿಟ್ಟು ಬೀಜನ ನಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ.
ಆನ್ ಮಾಡ್ರಿ.
ಸೊ ಈಗ ಬೀಜ ಇದೆ ಇಲ್ಲಿ. ಕುಕ್ಕೆ ನಾವು ಬೇರೆ ಗಿಡಗಳಿಗೆ ಅಂತ ಕುಕ್ಕೆ ತುಂಬಿಸಿಟ್ಟಿದ್ದು, ಅದಕ್ಕೆ ಸುಮ್ಮನೆ ಹಾಕಿರ್ತೀನಿ, ನೋಡೋಣ ಬರುತ್ತಾ ಹೇಗೆ ಗೊತ್ತಿಲ್ಲ. ಒಂದೆರಡು ಫ್ರೀ ಆಗಿದೆ ಕುಕ್ಕೆ. ಅಂದರೆ ನಾನು ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ನಡ್ತಾ ಇದ್ದೀನಿ ಅಷ್ಟೇ. ಎರಡು ಎರಡು ಹಣ್ಣಿದೆ ನನ್ನ ಹತ್ರ, ಬಾಕಿದಿನ್ನೂ ತಿಂದು ಮುಗ್ದಿಲ್ಲ ಆಯಿತಾ. ಎಲ್ಲಾನು ಒಂದಕ್ಕೆ ಹಾಕ್ತಾ ಇದ್ದೀನಿ, ಯಾಕಂದರೆ ಬಂದರೆ ಅದರ ಒಂದಾದರೂ ಬರಲಿ ಅಂತ. ಇನ್ನೊಂದಿದೆ, ಇದಕ್ಕೊಂದೆರಡು ಹಾಕೋಣ. ಇದರಲ್ಲಿ ಇದು ಗಟ್ಟಿ ಇದೆ ಬೀಜ, ಇದು ಬಲ್ತಿದೆ, ಗಟ್ಟಿ ಇದೆ. ಇದರಲ್ಲಿ ಬೀಜ ಇಲ್ಲ, ಇದರಲ್ಲೂ ಇಲ್ಲ, ಇದರಲ್ಲೂ ಇಲ್ಲ. ಈಗ ಯಾಕೆ ಎಸಿತಿದ್ದೀನಿ ಅಂದರೆ ಇದು ಆ್ಯಕ್ಚುಲಿ ಹಾಳಾಗಿದೆ. ಹಾಂ, ಎರಡೇ ಎರಡು ಬೀಜ ಸಿಕ್ಕಿದೆ. ಎರಡು ಬೀಜನ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ. ನೋಡೋಣ, ಮಳೆಗಾಲ ಅಲ್ವಾ, ಏನಾದರೂ ಚಿಗುರು ಬರುತ್ತಾ ಹೇಗೆ ನೋಡೋಣ. ನೋಡಿ, ಇದೆ ಮ್ಯಾಂಗೋಸ್ಟಿನ್ ನಾನು ಹೇಳಿದ್ನಲ್ಲ ಇದು. ಫಸ್ಟ್ ಇದ್ರ ಬಗ್ಗೆ ಹೇಳ್ತೀನಿ ನಾನು. ಇದು ಆ್ಯಕ್ಚುಲಿ ಇಲ್ಲಿ ಸಿಗಲ್ಲ, ಫಾರಿನಲ್ಲಿ ಮಾತ್ರ ಮೊದಲೆಲ್ಲ ಸಿಗ್ತಾ ಇದ್ದಿದ್ದು. ಇತ್ತೀಚಿನ ದಿನಗಳಲ್ಲಿ ಕೇರಳದಲ್ಲಿ ಕೂಡ ಇದನ್ನು ಬೆಳೀತಾ ಇದ್ದಾರೆ. ಪರ್ಯಾಯ ಬೆಳೆಯಾಗಿ ನೀವು ಬೆಳಿಬೋದು. ಅಡಿಕೆ, ತೆಂಗು ಇವುಗಳ ಮಧ್ಯದಲ್ಲಿ ಇದನ್ನು ಗಿಡಗಳನ್ನ ಹಾಕೋಬೋದು. ನರ್ಸರಿಗಳಲ್ಲಿ ನಿಮಗೆ ಒಂದು ಗಿಡ 3000 ಗಂಟನೂ ಸಿಗುತ್ತೆ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಇದೆ. ಹಣ್ಣುಗಳು ಕೂಡ ನಿಮಗೆ ಕೆಜಿ 1000 ಗಂಟನೂ ಇದೆ. ಬಟ್ ಆ್ಯಕ್ಚುಲಿ ಈಗ ನಾವು ತಂದಿದ್ದು 700ಗೆ ನನಗೆ ತಂದು ಕೊಟ್ಟರು. ಬಟ್ ತುಂಬಾ ಚೆನ್ನಾಗಿದೆ. ಇದು ಗಿಡಗಳು ತೀರಾ ಬಿಸಿಲು ಇದ್ದಲ್ಲಿ ಬೆಳೆಯಲ್ಲ. ನಾವು ತೆಂಗು ಅಡಿಕೆ ತೋಟಗಳ ಮಧ್ಯದಲ್ಲಿ ಪರ್ಯಾಯ ಬೆಳೆಯಾಗಿ ಹಾಕೊಂಡ್ರೆ ಮಾತ್ರ ಇದು ಚೆನ್ನಾಗಿ ಬರುತ್ತೆ.
ನರ್ಸರಿಗಳಲ್ಲಿ ಸಿಗುವಂಥ ಗಿಡ, ಕಸಿ ಗಿಡನ ತಂದು ಅದನ್ನು ಕತ್ತರಿಸಿ ಅದರಲ್ಲಿ ಇನ್ನೊಂದು ಕಸಿ ಗಿಡ ಮಾಡ್ತಾರಲ್ಲ, ಕೊಂಬೆಗಳನ್ನು ಕತ್ತರಿಸಿ ಅದನ್ನು ನೀವು ತೊಗೊಂಡೋಗಿ ನೆಟ್ಟರೆ ಅದರಲ್ಲಿ ನಿಮ್ಗೆ ಒಂದೇ ವರ್ಷಕ್ಕೆ ಫಸಲು ಚೆನ್ನಾಗಿ ಸಿಗುತ್ತೆ. ಈ ನರ್ಸರಿಗಳಲ್ಲಿ ನಾವೇನು ಗಿಡ ತೊಗೊಂಡೋಗಿ ಡೈರೆಕ್ಟಾಗಿ ನೆಡ್ತೀವಿ ಅಥವಾ ಈ ರೀತಿ ಬೀಜ ಹಾಕಿ ಏನೋ ಟ್ರೈ ಮಾಡ್ತೀವಿ ಅಂತ ಮಾಡಿದರೆ ನಿಮಗೆ 3ರಿಂದ 4 ವರ್ಷ ಬೇಕಾಗ್ಬೋದು ಫಸಲು ಬರಲಿಕ್ಕೆ. ಇದು ತೀರಾ ಹಣ್ಣಲ್ಲ, ಕಾಯಿ ಇದೆ ಸಾಧಾರಣ. ತೀರಾ ಹಣ್ಣಾದರೆ ಈ ರೀತಿ ಇರುತ್ತೆ, ಕಾಣಿಸ್ತಿದೆಯಾ? ಸಣ್ಣ ಡಿಫ್ರೆನ್ಸ್. ಇದು ಸ್ವಲ್ಪ ರೆಡ್ಡಿಶ್, ಆಮೇಲೆ ಈ ರೀತಿಯಾಗಿರುತ್ತೆ. ಇದು ತೀರಾ ಬ್ಲ್ಯಾಕ್ ಇರೋದು ಕಾಯಿ. ಸೊ ನಾವೀಗ ಒಂದು ಹಣ್ಣನ್ನು ಕಟ್ ಮಾಡಿ ನೋಡೋಣ. ಕಾಯಿ ಇರಲಿ, ಗಟ್ಟಿ, ಸಿಪ್ಪೆ ಗಟ್ಟಿ. ಅಯ್ಯೋ, ಓಪನ್ ಆಯಿತು. ಸೇಮ್ ಈ ಹತ್ತಿ ಹೂವು ಬರುತ್ತಲ್ಲ ಆ ರೀತಿ ರೀತಿಲಿ ಎಷ್ಟು ಚೆನ್ನಾಗಿದೆ ನೋಡೋಕೆ, ಚೆನ್ನಾಗಿದೆ. ಬಟ್ ಏನು ಗೊತ್ತಾ, ಈ ಸಣ್ಣ ತೊಳೆಗಳಿದೆಯಲ್ಲ, ಇದರಲ್ಲಿ ಒಂದು ಪೇಪರ್ ಹಾಳೆ ಅಷ್ಟು ಚಿಕ್ಕದಾಗಿ ಬೀಜ ಇರುತ್ತೆ. ಬಟ್ ಈ ಕಡೆ ಒಂದು ದೊಡ್ಡ ಪೀಸ್ ಇದೆ ನೋಡಿ, ಕಾಣಿಸ್ತಿದೆಯಾ? ಈ ದೊಡ್ಡ ಪೀಸ್, ಇದರಲ್ಲಿ ಮಾತ್ರ ಬೀಜ ಈ ರೀತಿ ಗಟ್ಟಿಯಾಗಿರುತ್ತೆ. ಬೀಜ ಅಂದರೆ ರ್ಯಾಂಬುಟನ್ ಎಲ್ಲ ನಾವು ತಿಂತೀವಲ್ಲ, ಲಿಚ್ಚಿ ಅಲ್ಲ, ರ್ಯಾಂಬುಟನ್ ಮುಳ್ಳು ಮುಳ್ಳಾಗಿರುತ್ತಲ್ಲ, ಅದರಲ್ಲಿ ಆಗಲೇ ಕೊಟ್ಟಾಗ ತಿಂದಿಲ್ಲ, ಹುಳಿ ಹುಳಿ ಅಂತ ಡ್ರಾಮಾ ಮಾಡಿದೆ, ಈಗ ಬೇಕಂತ. ಐಶ್, ಚೆನ್ನಾಗಾ? ಯಾವ ಥರ ಟೇಸ್ಟ್ ಗೊತ್ತಾ ಇದು? ಈ ಕೋಕೋ ಫ್ರೂಟ್ ಬರುತ್ತಲ್ಲ, ಕೋಕೋ ಪಿಟ್ಟಲ್ಲ, ಕೋಕೋ ಫ್ರೂಟ್, ನಾವು ಚಾಕ್ಲೇಟ್ ಎಲ್ಲ ಮಾಡ್ತೀವಲ್ಲ, ಆ ಕೋಕೋ ಫ್ರೂಟ್ ಏನು ಬರುತ್ತೆ ಅದೇ ಟೇಸ್ಟ್ ಇರುತ್ತೆ.
ಅಮ್ಮ, ನಾನು ಬೀಜ ನುಂಗ್ಕೊಬಿಟ್ಟೆ.
ಬೀಜ ನುಂಗ್ಕೊಬಿಟ್ಟ, ನಾಳೆ ಇನ್ನು ಗಿಡ ಹಿಂಗೆ ಬಾಯಿಂದ ಹೊರಗಡೆ ಬರ್ತದೆ. ಟೇಸ್ಟ್ ಮಾತ್ರ ಸೀರಿಯಸ್ಲಿ ಚೆನ್ನಾಗಿದೆ. ಬಟ್ ಹಣ್ಣುಗಳ ರಾಣಿ ಅನ್ನೋಷ್ಟಿಲ್ಲ. ಯಾಕಂದರೆ ಎಷ್ಟೋ ಫ್ರೂಟ್ಗಳು ಲಿಚ್ಚಿ ಎಲ್ಲ ಇದೆ ನೋಡಿ, ಅದರಲ್ಲಿ ಸ್ವಲ್ಪ ಹುಳಿ ಹುಳಿಯಾಗಿ ಸಿಹಿಯಾಗಿ ಸೀಬೆಕಾಯಿ ಕೋಕೋ ಫ್ರೂಟ್ ಎರಡು ಮಿಕ್ಸ್ ಆದ ಫ್ಲೇವರ್, ಒಂಥರ ಹುಳಿ ಹುಳಿಯಾಗಿದೆ. ಇದಕ್ಕಿಂತ ಎಷ್ಟೋ ಚೆನ್ನಾಗಿರೋಂಥ ಫ್ರೂಟ್ಸ್ಗಳಿದೆ, ಬಟ್ ಇದನ್ನೇ ಯಾಕೆ ಹಣ್ಣಿನ ರಾಣಿ ಅಂತ ಹೇಳಿದ್ದಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಬೇಕಾ? ನೋಡಿ, ಇದು ದೊಡ್ಡದು, ಈ ದೊಡ್ಡ ಪೀಸ್ ಏನಿದೆ ಇದನ್ನು ತಿಂತಾ ಇದ್ದೀನಿ, ಅದರಲ್ಲಿ ಬೀಜ ಇರುತ್ತೆ. ಇದೆ ಸಾಫ್ಟ್ ಇರುತ್ತೆ, ನೋಡ್ಕೊಂಡು ಕಚ್ಚಬೇಕು, ಕಚ್ಚಿರೋ ಪುಡಿ ಆಗಿಬಿಡುತ್ತೆ.
ಅಮ್ಮ, ಇದ್ರಲ್ಲಿ ಬೀಜ ಏನೇ ಇಲ್ಲ.
ನುಂಗ್ಕೊಬಿಟ್ಟಾ?
ಬೀಜ ಇಲ್ಲ.
ಅದಕ್ಕೆ ನುಂಗ್ಕೊಬಿಟ್ಟಾ?
ಚೆನ್ನಾಗಿದೆ, ಬಟ್ ತಿಂದಾದಮೇಲೆ ನಿಮಗೆ ಸೀಬೆಕಾಯಿ ಫ್ಲೇವರ್ ಕೊಡುತ್ತೆ, ತಿನ್ನುವಾಗ ಕೊಕೋ ಫ್ರೂಟ್ ಫ್ಲೇವರ್ ಕೊಡುತ್ತೆ. ಮೋಸ್ಟ್ಲಿ ಇದೇನಾದ್ರು ಕಸಿ ಏನಾದ್ರು ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದಾರೋ ಗೊತ್ತಿಲ್ಲ, ಚೆನ್ನಾಗಿದೆ. ಈ ರೀತಿ ಕಂಪ್ಲೀಟ್ ತಿನ್ನೋಕ್ಕಾಗಲ್ಲ, ಈ ರೀತಿ ನಾರುಗಳು ಉಳ್ಕೊಬಿಡುತ್ತೆ ಇದರಲ್ಲಿ. ಇದನ್ನು ನೆಟ್ಟು ನೋಡೋಣ, ಗಿಡ ಏನಾದ್ರು ಬರುತ್ತಾ ಹೇಗೆ ಅನ್ನೋದು ನಂಗೆ ಗೊತ್ತಿಲ್ಲ. ಬೇಕಾ? ಸೊ ಖಾಲಿ ಚೆನ್ನಾಗಿದೆ. ಕೆಜಿ 700 ರೂಪಾಯಿಗೆ ನಮಗೆ ಸಿಕ್ಕಿದೆ, ಕೆಲವೊಂದು ಕಡೆ ಜಾಸ್ತಿ ಇದೆ ರೇಟು. ಚೆನ್ನಾಗಿದೆ. ಓಕೆ, ನೋಡಿದ್ರಲ್ಲ, ಇದ್ರ ಹೆಸರು ಮ್ಯಾಂಗೋಸ್ಟೀನ್. ನೀವು ಆನ್ the way Mysuru ಕಡೆಗೆ ಹೋಗುವಾಗ ನಿಮಗೆ ಇದು ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ.
ಅಮ್ಮ, ಬೀಜ.
ಆ ಬೀಜ ನೆಡೋಕ್ಕಾಗಲ್ಲ. ಸಿಕ್ಕಿದ್ರೆ ತೊಗೊಂಡು ಟೇಸ್ಟ್ ನೋಡಿ. 1 ಕೆಜಿನೇ ತೊಗೋಬೇಕು ಅಂತೇನಿಲ್ಲ, ಟೇಸ್ಟ್ ನೋಡೋಕ್ಕೆ ಒಂದು ಕಾಲು ಕೆಜಿ ತೊಗೊಂಡ್ರು ಸಾಕು. 700 ರೂಪಾಯಿ ಇದೆ ಕೆಜಿ. ನೇರಳೆ ಹಣ್ಣೆಲ್ಲ 100 ಗ್ರಾಮ್ಗೆ 100 ರೂಪಾಯಿ ಹೇಳ್ತಾರೆ. ಚೆನ್ನಾಗಿದೆ. ಸುಮಾರು ದಿನದಿಂದ ಇತ್ತು ಇದನ್ನು ಟ್ರೈ ಮಾಡಬೇಕು ಅಂತ. ನೋಡಿ, ಇದು ತೀರಾ ಹಣ್ಣಾದರೆ ಈ ರೀತಿ ಬೇಗ ಹಾಳಾಗಿರುತ್ತೆ. ಬಟ್ ಇದರಲ್ಲಿ 1 ಅಥವಾ 2 ಬೀಜ ಇರುತ್ತೆ, 2ರಿಂದ 3 ಬೀಜ ಅಂತೂ ಪಕ್ಕ. ಅದರಲ್ಲಿ ದೊಡ್ಡ ದೊಡ್ಡ ತೊಳೆಗಳಿದೆ, ನೋಡಿದ್ರೇ ಗೊತ್ತಾಗುತ್ತೆ ನಿಮ್ಗೆ ಅದರಲ್ಲಿ ಬೀಜ ಇರುತ್ತೆ ಅಂತ. ಸಿಕ್ಕಿದರೆ ನೀವು ತಿನ್ನಿ, ತೊಗೊಂಡೋಗಿ ಒಂದ್ಸಲ ಟ್ರೈ ಮಾಡಿ, ಗಿಡ ಏನಾದ್ರು ಬರುತ್ತಾ ಹೇಗೆ ಅಂತ. ಒಳ್ಳೆ ರೇಟ್ ಇದೆ, 1000 ರೂಪಾಯಿ ಕೆಜಿ ಗಂಟ ಹೋಗುತ್ತೆ ಅಂದರೆ ಪರ್ಯಾಯ ಬೆಳೆಯಾಗಿ ಬೆಳೆದ್ರೂ ಕೂಡ ನಮಗೇನು ದೊಡ್ಡ ಲಾಸ್ ಇಲ್ಲ ಅಂತ ನನಗನ್ನಿಸ್ತು. ಓಕೆ, ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಫ್ರೂಟ್ಸ್ ಅಂತೂ ನನಗೆ ಇಷ್ಟ ಆಯಿತು. ನಿಮ್ಗೇನಾದ್ರು ಸಿಕ್ಕಿದ್ರೆ ನೀವು ಟ್ರೈ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ನಲ್ಲಿ ತಿಳಿಸಿ. ಇದಕ್ಕೂ ಮುಂಚೆ ನೀವೇನಾರು ತಿಂದಿದ್ರೆ ಇದೇ ಥರ ನಿಮಗೂ ಟೇಸ್ಟಲ್ಲಿ ಏನಾದ್ರು ಡಿಫ್ರೆನ್ಸ್ ಗೊತ್ತಾಯ್ತಾ ಅಥವಾ ನಾನು ಹೇಳಿದ ರೀತಿಯೇ ಟೇಸ್ಟ್ ಇತ್ತಾ ನೋಡಿ ತಿಳಿಸಿ. Okay, take care, bye.